ಅಭಿವೃದ್ಧಿಯೊಳಗೆ ಮೂರನೇ ಸ್ಥಾನದಲ್ಲಿದ್ದಂತ ಕರ್ನಾಟಕ ಈಗ ನ- ಹತ್ತನೇ ಸ್ಥಾನಕ್ಕೆ ಬಂದದ್ದು. ಇದ ಇವ್ರದ್ದೊಂದು ದೊಡ್ಡ ಸಾಧನೆ. ಬ್ರಿಟಿಷರು ಈ ದೇಶ ಇನ್ನೂರು ವರ್ಷ ಆಳ್ಬೇಕಾದ್ರೆ, ಮೊಘಲರು ಐದ್ನೂರು ವರ್ಷ ಆಳ್ಬೇಕಾದ್ರೆ ಈ ಜಾತಿ ಮತ್ತು ಈ ಪ್ರಾದೇಶಿಕ ವೈಷಮ್ಯಗಳಿಂದನೇ ಆಳಿದ್ರು. ಮತ್ತ ತಮ್ಮ ಅಧಿಕಾರಕ್ಕಾಗಿ ಅದನ್ನ ಇವರು ಬಳಸುವಂತ ಕೆಲಸ ಮಾಡ್ತಾರೆ. ಭಾರತ, ಹಿಂದೂಸ್ತಾನ, ಭಾರತ ಇದು ಭಾರತೀಯರು, ನಾವು ಹಿಂದೂಗಳ ದೇಶ ಅಂತಕ್ಕಂಥ ಮನೋಭಾವ ಸ್ವತಂತ್ರ ನಂತರ ಬಂದ್ಮೇಲೆ, ಸ್ವತಂತ್ರ ಬಂದ್ಮೇಲೆ ಇದನ್ನ ಬೆಳೆಸ್ಬೇಕಾಗಿತ್ತು ಅವರು. ಆದ್ರೆ ಅದನ್ನ ಬಿಟ್ಟು ಜಾತಿಗಳಲ್ಲಿ ವೈಷಮ್ಯ, ತಾರತಮ್ಯ ಈ ತರ ಮಾಡಿ ಮತ್ತಷ್ಟು ಮನಸ್ಸನ್ನ ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವರಿಗೆ ಜನನ ತಕ್ಕ ಪಾಠ ಕಲಿಸ್ತಾರ ಅನ್ನುವಂಥದ್ದು ಆಗಿದೆ. ಹಿಂದೆಲ್ಲ ಆಗಿದಾವ. ಇದು ಕಾಂಗ್ರೆಸ್ನವ್ರು ಹಿಂದೆನೂ ಮಾಡಿ ಇದರ ಸಾಕಷ್ಟು ಸುಖ ಉಂಡಾರ, ನಿಮ್ಗೆ ಅದು ಗೊತ್ತದ. ಧನ್ಯವಾದ ಎಲ್ಲರಿಗೂ. ಈ ಏನೇನೋ ಅಂಕಿ ಸಂಖ್ಯೆ ಕೊಡ್ತಾ ಇದ್ದಾರೆ, ಅದು ಯಾವ್ದು ಖರೆ ಇದೆ ಯಾವ್ದು ಸುಳ್ಳಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಆದ್ರೆ ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಇಂಥ ಆ ವ್ಯವಸ್ಥೆ ಸರಿ ಅಲ್ಲ ಅನ್ನೋದು ನನ್ನ ಭಾವನೆ. ತೋರಿಸಿದ್ರೆ ಕಮ್ಮಿ ಆಗುದಿಲ್ಲ, ಹೆಚ್ಚು ತೋರಿಸಿದ್ರೆ ಹೆಚ್ಚಾಗುದಿಲ್ಲ. ಅದ್ರ ಜನಗಳಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಜಾತಿಯಲ್ಲಿ ವೈಷಮ್ಯ ಬೆಳೆಸುವಂತದ್ದು, ವಿಷಬೀಜ ಬಿತ್ತುವಂತದ್ದು ಇವ್ರ ಕೆಲಸ. ಅದನ್ನ ಅವ್ರು ಮಾಡಕತ್ತಾರ. ಆ ಉದ್ದೇಶ ಇಟ್ಕೊಂಡು ರಾಜಕೀಯದ ಲಾಭಕ್ಕಾಗಿ ಏನೋ ಆಗುತ್ತೆ ಅಂತ ಹೇಳಿ ಏನೋ ಮಾಡಕ್ ಹೊಂಟಾರ. ಅದು ಯಾವ ಲಾಭನೂ ಆಗಿಲ್ಲ. ಹಿಂದೆ ನೀವು ನೋಡಿದಿರಲ್ಲ ಈ ತರದ ಓಲೈಕೆ ಮಾಡುವಂಥದ್ದು, ತುಷ್ಟೀಕರಣ ಮಾಡುವಂಥದ್ದು. ಪ್ರಧಾನಿಗಳು ಕೂಡ ನಿನ್ನೆ ಖಂಡನೆ ಮಾಡಿದ್ದಾರೆ, ಆ ಕಾಂಟ್ರಾಕ್ಟ್ ನಲ್ಲಿ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟದ್ದನ್ನ. ಮತ್ತು ಅವರ ಮುಖ್ಯಮಂತ್ರಿಗಳ ಸಲಹೆಗಾರರ ಹೇಳಾರ ರಾಯರೆಡ್ಡಿ ಅವರು, ನೋಡಿರಲ್ಲ ಪತ್ರಿಕೆ ಒಳಗೆ, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ. ಮತ್ತಿನ್ಯಾರು ಸರ್ಟಿಫಿಕೇಟ್ ಬೇಕು? ಅದನ್ನು ಮರೆಮಾಚುವ ಸಲುವಾಗಿ ಏನೇನೋ ಮಾಡ್ಕೊಂತ ಏನೇನೋ ಹೇಳ್ಕೊಂತ ಹೊಂಟಾರ. ಇದು ಸರಿಯಾದ ಕ್ರಮ ಅಲ್ಲ. ಅವ್ರದ್ದು ಯಾವುದೋ ಒಂದು ಮಾನದಂಡ ನೋಡ್ಕೊಂಡು ಅವ್ರ ನಿವೃತ್ತ ಜಡ್ಜರ ಕಡೆಯಿಂದ ಮಾಡಿಸ್ತೀವಂತಂದ್ರೆ ಮಾಡ್ಬೋದು. ಹದಿನೇಳು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದರಂದು ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು, ಪ್ರತಿಪಕ್ಷದ ನಾಯಕರು ವಿಧಾನಸಭೆಯಲ್ಲಿ ಆರ್ ಅಶೋಕ್ ಅವರು, ಪ್ರತಿಪಕ್ಷದ ನಾಯಕರು ವಿಧಾನ ಪರಿಷತ್ತಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಎಲ್ಲ ಹಿರಿಯ ನಾಯಕರು, ಜಿಲ್ಲೆಯ ಸಂಸದರು, ಎಲ್ಲ ಶಾಸಕರು, ಎಲ್ಲರೂ ಕೂಡ ಇನ್ನು ರಾಜ್ಯ ಮಟ್ಟದ ಅನೇಕ ನಾಯಕರು ಕೂಡ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ, ಮುಸ್ಲಿಂ ಓಲೈಕೆ, ದಲಿತರ ಹಣ ಲೂಟಿ ಈಗಾಗಲೇ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಒಳ್ಳೆಯ ಒಂದು ಅದಕ್ಕೆ ಜನಮೆಚ್ಚುಗೆಯು ಕೂಡ ಬಂದಿದೆ. ಅದು ನಮ್ಮ ಜಿಲ್ಲೆಯಲ್ಲಿ ಹದಿನೇಳನೇ ತಾರೀಕಿಗೆ ಹತ್ತುವರೆ ಗಂಟೆಗೆ ಬಸವೇಶ್ವರ ಅಂಬೇಡ್ಕರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಹಳೆ ಕಾಯಿಪಲ್ಯ ಮಾರ್ಕೆಟ್ ಅಂದ್ರೆ ಕೃಷ್ಣ ಟಾಕೀಸಿನ ಎದುರಿಗೆ ಇರುವಂತ ರೋಡು, ಅಲ್ಲಿಗೆ ಅಲ್ಲಿಂದ ವಲ್ಲಭಭಾಯಿ ಪೊಲೀಸ್ ಗೇಟು, ವಲ್ಲಭಭಾಯಿ ಚೌಕು, ಬಲಗಡೆ ಮಹಾತ್ಮ ಗಾಂಧಿ ರೋಡ್, ಆ ರೋಡಿನ ಮುಖಾಂತರ ವಾಪಸ್ ಬಸವೇಶ್ವರ ಸರ್ಕಲ್ಗೆ ತಲುಪ್ತಾ ಇದೆ. ಅಲ್ಲಿ ತೆರೆದ ವಾಹನದಲ್ಲಿ ಎಲ್ಲ ನಾಯಕರು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಮಂಡಲ ಮತ್ತು ನಗರ ಮಂಡಲದ ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ. ಜನರು ಕೂಡ ಎರಡು ವರ್ಷದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿಲ್ಲ. S C P T S P ನಿಧಿಯಿಂದ ಹತ್ತು ಸಾವಿರ ಕೋಟಿ ಹಣ ಅಲ್ಪಸಂಖ್ಯಾತರಿಗೆ ವರ್ಗ ಮಾಡಿದ್ದು, ಐದು ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಯೋಜನೆ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಬಳಕೆ ಮಾಡಿದ್ದು, ಇಂಥ ಹಲವಾರು ತಮ್ಮ ಕೈಯಲ್ಲಿ ಒಂದು ಇದನ್ನ ಕೊಟ್ಟಿದೆ. ಇದರೆಲ್ಲ ಇದರ ವಿರುದ್ಧ ಜನರನ್ನ ಈ ಎಲ್ಲ ವಿಚಾರಗಳನ್ನ ತಿಳಿಸಿ ಹೇಳುವುದಕ್ಕೆ ನಮ್ಮ ನಾಯಕರೆಲ್ಲ ಪ್ರವಾಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ಸರಿಯಾಗಿ ಹತ್ತು ಗಂಟೆಗೆ ಹಳೆ ಊರಿನಲ್ಲಿರುವಂತ ಅಂಬೇಡ್ಕರ್ ಪ್ರತಿಮೆ ಹತ್ತಿರ ಎಲ್ಲರೂ ತಾವು ಸೇರ್ಬೇಕು. ಅಲ್ಲಿಂದ ಈ ಪಾದಯಾತ್ರೆ ಪ್ರಾರಂಭ ಆಗತ್ತೆ, ಬಸವೇಶ್ವರ ಸರ್ಕಲ್ಗೆ ಮುಕ್ತಾಯವಾಗುತ್ತೆ. ಇದನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಎಲ್ಲ ಗ್ರಾಮೀಣ ಜನರಿಗೆ, ನಗರದ ಜನರಿಗೆ ವಿನಂತಿ ಮಾಡ್ತೇನೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಭಾಗವಹಿಸಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಸಾವಿರ ಜನ ಬರಬಹುದು ಅಂತ ನಾವು ಅಂದಾಜು ಮಾಡಿದೀವಿ. ಬೇಸಿಗೆ ಬಿಸಿಲು ಎಷ್ಟು ಜನ ಬರ್ತಾರೋ ನೋಡ್ಬೇಕು. ಸೀಸನ್ ಎರಡು ತೊಂದರೆಗಳು, ಒಂದು ಬೇಸ್ ಬಿಸಿಲು, ಮತ್ತೊಂದು ಮದುವೆ ಸೀಸನ್. ಎರಡರಿಂದ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ನಾವು ಎಲ್ಲರಿಗೂ ಹೇಳಿದೀವಿ. ಭಾಗವಹಿಸ್ತಾರ ಅನ್ನುವಂತ ವಿಶ್ವಾಸ ನಮಗಿದೆ. ಗುಡಿ ಹತ್ರ ಏನು ನಾವು ಮಾಡ್ತೀವಲ್ಲ, ಅಲ್ಲೇನೆ ವೇದಿಕೆ ಕಾರ್ಯಕ್ರಮನೂ ಇರ್ತದೆ, ಅಲ್ಲೇ ಮಾತಾಡ್ತಾರೆ. ಆ ಜಿಲ್ಲಾ ಮುಖ್ಯ ಕೇಂದ್ರದಲ್ಲಿ ಮಾಡಕ ಮಾಡಕತ್ತಾರ, ಅದಕ್ಕೆ ಇಲ್ಲಿ ಮಾಡ್ಯಾರ. ಮುಂದ ಮುಂದಿನ ದಿನಮಾನದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾರ್ಯಕ್ರಮ ಕೊಟ್ಟಾಗ ಅವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾವ. ಹಾ, ಈ ಬಿಜಾಪುರಕ್ಕೆ ಹೋಗ್ತಾರೆ. ಅಂದ್ರ ನಾಳೆ ಹದಿನೇಳನೇ ತಾರೀಕಿಗೆ ಬಾಗಲಕೋಟೆ, ಬಿಜಾಪುರ, ಹದಿನೆಂಟು ಗುಲ್ಬರ್ಗ, ಬೀದರು, ಈ ರೀತಿ ಇವೆ ಕಾರ್ಯಕ್ರಮ.